ಸುಸಜ್ಜಿತವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆ ಸಕಲ ಸಿದ್ಧತೆ ಆಲಗೂರ. ಇಂಡಿ ವಿದ್ಯಾರ್ಥಿಗಳ ಭವಿಷ್ಯದ ಪ್ರಥಮ ಘಟ್ಟವಾದ ವಿದ್ಯಾರ್ಥಿಗಳ ಭವಿಷ್ಯದ ಪ್ರಥಮ ಘಟ್ಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆ ತಾಲೂಕಿನಾದ್ಯಂತ ಇದೇ ದಿನಾಂಕ ಇಪ್ಪತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ಯಶಸ್ವಿಯಾಗಿ ನಡೆಸುವುದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ ಅಂತ ಇಂಡಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಟಿಎಸ್ ಆಲಗೂರ ಅವರು ತಿಳಿಸಿದ್ದಾರೆ. ಇಂಡಿ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಇಂಡಿ ತಾಲೂಕಿನ ಒಟ್ಟು ಹದಿನೇಳು ಪರೀಕ್ಷಾ ಕೇಂದ್ರದಲ್ಲಿ ಎರಡ್ ಸಾವಿರದ ಐನೂರ ತೊಂಬತ್ನಾಲ್ಕು ಗಂಡು ಮಕ್ಕಳು ಹಾಗೂ ಎರಡ್ ಸಾವಿರದ ಮುನ್ನೂರ ಎಂಬತ್ತೆರಡು ಹೆಣ್ಣು ಮಕ್ಕಳು ಸೇರಿದಂತೆ ಒಟ್ಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಇಂಡಿ ನಗರದಲ್ಲಿ ಎಂಟು ಪರೀಕ್ಷೆ ಕೇಂದ್ರಗಳಿದ್ದು, ಉಳಿದಂತೆ ತಾಲೂಕಿನ ಅಥರ್ಗಾ, ತಾಂಬಾ, ಚವಡಿಹಾಳ, ನಾದ, ಲಚ್ಯಾಣ, ಸಾಲೂಟಿಗಿ, ಗೋಳಸಾರ ಸೇರಿದಂತೆ ತಾಲೂಕಿನ ಒಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿದರು. ಇನ್ನು ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರಂತೆ ಮೊಬೈಲ್ ವಶಪಡಿಸಿಕೊಳ್ಳುವ ಅಧಿಕಾರಿಗಳನ್ನು ನೇಮಿಸಲಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಸಿಸಿ ಕ್ಯಾಮೆರಾ ಅಳವಡಿಕೆ ಹಾಗೂ ಹಳ್ಳಿಗಳಿಂದ ಪರೀಕ್ಷಾ ಕೇಂದ್ರಗಳಿಗೆ ಬರೋದಕ್ಕೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು ಹಾಗೂ ಎಲ್ಲ ಸರ್ಕಾರಿ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಬರೆಯೋದಕ್ಕೆ ಬಂದ ವಿದ್ಯಾರ್ಥಿಗಳಿಗೆ ಬಿಸಿಯೂಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ಆರೋಗ್ಯದ ಹಿತದೃಷ್ಟಿಯಿಂದ ಆರೋಗ್ಯ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರ ನಿಯೋಜನೆ ಕೂಡ ಮಾಡಲಾಗಿದೆ. ಒಟ್ಟಾರೆ ಈ ಬಾರಿ ಇಂಡಿ ತಾಲೂಕಿನಾದ್ಯಂತ ಪಾರದರ್ಶಕವಾಗಿ ಪರೀಕ್ಷೆ ನಡೆಸುವುದಕ್ಕೆ ನಿರ್ಧರಿಸಲಾಗಿದೆ. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದಕ್ಕೆ ನಮ್ಮ ಸಿಬ್ಬಂದಿ ವರ್ಗ ಸನ್ನದ್ಧವಾಗಿದೆ. ಮಕ್ಕಳು ಭಯಭೀತಿ ಇಲ್ಲದೆ ತಮ್ಮ ತಮ್ಮ ಪರೀಕ್ಷಾ ಕೇಂದ್ರಗಳಿಗೆ ಹೋಗಿ ಪರೀಕ್ಷೆ ಬರೆದು ಯಶಸ್ಸನ್ನ ಸಾಧಿಸಿ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ ಅಂತ ವಿದ್ಯಾರ್ಥಿಗಳಿಗೆ ಇಂಡಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಎಸ್ ಆಲಗೂರ ಅವರು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಎಸ್ಎಸ್ಎಲ್ಸಿ ಪರೀಕ್ಷೆಯ ನೋಡಲ್ ಅಧಿಕಾರಿ ಎಒ ಹೂಗಾರ ಹಾಗೂ ಶರಣು ಐರೋಡಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಭಾಳ ಅವರಿಗೆ ನಾನು ಅದನ್ನ
ಈಗ ಇರ್ತಾವ ಮಕ್ಕಳು ಅವರು ಇಂಡಿ ತಗೋಬೇಕ್ರಿ ಸರ್ ಅವ್ರು.
ಇಲ್ಲ, ಅದನ್ನ ಮಾಡಿದ್ರೆ ನಾವು ಭಾಳ
ಒಂದು ಹತ್ತತ್ತು ಮಕ್ಳು ಇಪ್ಪತ್ತು ಮಕ್ಳು ಇದ್ದವು ಇಂಡಿದಾಗ ಬಿಟ್ರೆ ಇಂಡಿಂದವ್ರು ಮತ್ತೆ ಅವರು ಸೆಂಟರ್ಗೆ ಹೋಗ್ತಾರೆ.
ಖಂಡಿತ ಖಂಡಿತ ಇದನ್ನ ಇವತ್ತೇನೆ ಅದನ್ನ ಸಂಬಂಧಪಟ್ಟಂತ.
ಸಂಸ್ಥೆಯವರಿಗೆ ನಾನು ಪತ್ರ ಹಾಕ್ತೇನೆ. ಪರೀಕ್ಷಾ ಕೇಂದ್ರಗಳಿವೆ. ಈ ಹದಿನೇಳು ಪರೀಕ್ಷಾ ಕೇಂದ್ರಗಳಿಗೆ ಹದಿನೇಳು ಸ್ಥಾನಿಕ ಜಾಗೃತಿ ದಳ ಇರ್ತಾರೆ. ಇಡೀ ಪರೀಕ್ಷೆ ಮುಗಿಯುವವರೆಗೂ ಅವರು ಇರ್ತಾರೆ. ಮೊಬೈಲನ್ನು ಸ್ವಾಧೀನ ಮಾಡ್ಕೊಳ್ತಕ್ಕಂಥ ಹದಿನೇಳು ಜನ ಮೊಬೈಲ್ ಸ್ವಾಧೀನ ಅಧಿಕಾರಿಗಳಿರ್ತಾರೆ. ಆಮೇಲೆ ಮೂರು ಮೂರು ಜನ ತಂಡದಂತೆ ಮೂರು ಸ್ಕ್ವಾಡ್ ಟೀಮ್ ಒಂಬತ್ತು ಜನ ಇರ್ತಾರೆ. ಇನ್ನು ಮಕ್ಕಳ ಸಂಖ್ಯೆ ಅಂತ ಹೇಳೋದಾದರೆ, ರೆಗ್ಯುಲರ್ ಆಗಿ ಈ ವರ್ಷ ಎಸ್ ಎಸ್ ಎಲ್ ಸಿ ಬರೀತಕ್ಕಂಥ ಮಕ್ಕಳು ಗಂಡು ಮಕ್ ಗಂಡು ಹುಡುಗರು ಎರಡು ಸಾವಿರ ನಾಲ್ಕುನೂರ ಇಪ್ಪತ್ತೇಳು, ಹೆಣ್ಣು ಹುಡುಗಿಯರು ಎರಡು ಸಾವಿರ ಮುನ್ನೂರ ಇಪ್ಪತ್ತೇಳು, ಒಟ್ಟು ನಾಲ್ಕು ಸಾವಿರ ಏಳ್ನೂರ ಐವತ್ನಾಲ್ಕು ಮಕ್ಕಳು ಪ್ರಸಕ್ತ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಕ್ಕಂಥ ಮಕ್ಕಳು ಈ ಸಾರಿ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ಇನ್ನು ರಿಪೀಟರ್ಸು ಗಂಡು ಹುಡುಗರು ನೂರ ಅರವತ್ತೇಳು, ಹೆಣ್ಣು ಹುಡುಗರು ಐವತ್ತೈದು, ಒಟ್ಟು ಎರಡು ನೂರ ಇಪ್ಪತ್ತೆರಡು ರಿಪೀಟರ್ಸ್ ವಿದ್ಯಾರ್ಥಿಗಳು ಈ ಸಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾರೆ. ಒಟ್ಟಾರೆ ಎರಡೂ ಮಕ್ಕಳು ಸೇರಿ ಹೇಳೋದಾದರೆ ಎರಡು ಸಾವಿರ ಐದುನೂರ ತೊಂಬತ್ನಾಲ್ಕು ಗಂಡು, ಹೆಣ್ಣು ಎರಡು ಸಾವಿರದ ಮುನ್ನೂರ ಎಂಬತ್ತೇಳು. ಒಟ್ಟಾರೆ ಈ ತಾಲೂಕಿನಲ್ಲಿ ನಾಲ್ಕು ಸಾವಿರ ಒಂಬೈನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಇಲ್ಲಿ ಬರೀತಾರೆ. ಈ ವರ್ಷದ ಪರೀಕ್ಷೆಗೆ ಒಂದು ವಿಶೇಷ ಏನಂದರೆ, ಎಲ್ಲ ಮಕ್ಕಳು ನೂರಕ್ಕೆ ನೂರಷ್ಟು ವೆಬ್ಕಾಸ್ಟ್ಗೆ ಅಳವಡಿಸ್ತಾರೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಈಗಾಗಲೇ ಶುದ್ಧ ಕುಡಿಯುವ ನೀರು, ಶೌಚಾಲಯ, ವಿದ್ಯುತ್ತು, ಕಂಪೌಂಡು, ಆಮೇಲೆ ಬೆಂಚ್ಗಳ ವ್ಯವಸ್ಥೆ ಎರಡು ಮೂರು ಬಾರಿ ಸಭೆಗಳನ್ನು ಮಾಡಿ ನೋಡಲಾಗಿದೆ. ಅವರಿಗೆ ಪರೀಕ್ಷೆ ಯಾವ ರೀತಿ ನಡೆಸಬೇಕಂತಕ್ಕಂಥದ್ದನ್ನು ಅವ್ರಿಗೆ ಹೇಳಲಾಗಿದೆ. ಒಟ್ಟಾರೆ ಈ ಬಾರಿಯ ಫಲಿತಾಂಶ ನಮ್ಮ ತಾಲೂಕಿನಲ್ಲಿ ನಾವು ಶೇಕಡ ಎಂಬತ್ತರಷ್ಟು ನಿರೀಕ್ಷೆ ಮಾಡಿದ್ದೇನೆ. ಕಳೆದ ಬಾರಿ ಎಂಬತ್ತೆರಡು ಪರ್ಸೆಂಟ್ ಆಗಿತ್ತು. ಈ ವರ್ಷ ಕೂಡ ಮಕ್ಕಳು ಉತ್ತಮ ರಿಸಲ್ಟ್ ಬರ್ಬೋದು ಅಂತಕ್ಕಂಥ ಅಪೇಕ್ಷೆ ನಂದಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಕ್ಕಂಥ ಮಕ್ಕಳು ಈಗಾಗಲೇ ಎಲ್ಲ ಥರದ ಸರಣಿ ಪರೀಕ್ಷೆ, ಕಿರು ಪರೀಕ್ಷೆ, ಪೂರ್ವಭಾವಿ ಪರೀಕ್ಷೆಗಳನ್ನೆಲ್ಲ ಎದುರಿಸಿದ್ದಾರೆ. ಈಗ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಮೊದಲನೇ ಪರೀಕ್ಷೆ ಆರಂಭವಾಗಿ ಕೊನೆಯದಾಗಿ ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಕೊನೆ ಪೇಪರ್ ಮುಗಿತದೆ. ಹೀಗಾಗಿ ಈ ತಾಲೂಕಿನ ಎಲ್ಲ ಪರೀಕ್ಷೆ ಮಾಹಿತಿಯನ್ನು ತಮ್ಗೆ ಹೇಳಿದ್ದೇನೆ. ತಾವು ಹೆಚ್ಚುವರಿಯಾಗಿ ಏನಾದರೂ ಕೇಳಿದ್ರೆ ತಮಗೆ ಮಾಹಿತಿ ಪೂರೈಸ್ತೇನೆ.
ಸರ್, ಮಕ್ಕಳಿಗೇನು ಉಚಿತ ಬಸ್ಸಿನ ವ್ಯವಸ್ಥೆ ಏನಾದರೂ ಇದೆಯಾ ಸರ್?
ಮಾಡಿದ್ದೇವೆ. ಆಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಅದನ್ನು ಕೆ ಎಸ್ ಆರ್ ಸಿ ಪತ್ರ ಕೊಟ್ಟಿದ್ವಿ.
ಹಾಂ.
ಅವರು ಎಲ್ಲಿ ಪರೀಕ್ಷೆ ಹೋಗ್ತಾರೆ ಅಲ್ಲಿ ಬಸ್ಸನ್ನು ಕೊಟ್ಟಿರ್ತಕ್ಕಂಥ ವ್ಯವಸ್ಥೆ ಇದೆ.
ಮತ್ತು ಫ್ಯಾನ್ ವ್ಯವಸ್ಥೆ ಏನಾರು ಮಕ್ಕಳಿಗೆ ಅಂದ್ರೆ ಸ್ವಚ್ಛ ಬೆಳಕು.
ಬೆಳಕು, ಫ್ಯಾನ್ ವ್ಯವಸ್ಥೆ ಮಾಡಿದ್ವಿ. ಬಹುಶಃ ಎಲ್ಲ ಕೋಣೆಗಳಿಗೆ ಬೆಳಕಿನ ವ್ಯವಸ್ಥೆ ನೂರಕ್ಕೆ ನೂರು ಮಾಡಿದ್ದೇವೆ.
ಹಾಂ.
ಅವಕಾಶದಲ್ಲಿ ಫ್ಯಾನ್ಗಳ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ.
ನಿಮ್ಮ ಕಡೆಯಿಂದ ಈಗ ಖಾಸಗಿ ಶಿಕ್ಷಣ ಸಂಸ್ಥೆ ಅದ, ಅವರು ವ್ಯಾನ್ಗಳು ಕಳ್ಸತ್ತೆ ಹೇಳ್ರಿ ಅವ್ರಿಗೆ ಪಾಪ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ. ಕೆಲವೊಂದು ಹಳ್ಳಿ ಒಳಗೆ ಏನಾಗ್ತದೆ, ಅವ್ರು ಸ್ಕೂಲಿಗೆ ಬಂದಿರ್ತಾರೆ ಮಕ್ಕಳು, ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಸೌಕರ್ಯ ಸಿಗಲ್ಲ ಒಳಗೆ. ಅವ್ರ ವ್ಯಾನ್ಗಳು ಅವ್ರ ಸೆಂಟ್ರಿಗೆ ಒಯ್ದ್ರೆ ಅಂದ್ರೆ ಅನುಕೂಲ ಆಗ್ತದೆ ರೀ
ಅಲ್ಲ
ಕೆಲವೊಂದು ಸಂಸ್ಥೆಗಳಲ್ಲಿ ಅದನ್ನು ಮಾಡ್ತಾ ಇದ್ದಾರೆ ಸರ್.
ಒಮ್ಮೆ. ಹಾಂ ಹಾಂ
ಅಲ್ಲ ಅದನ್ನ ಆಗಲೇ ನಾವು ಸುತ್ತಲೇ ಮಾಡಿದ್ರೆ ಈಗ ನಮಗೊಂದು ಏನಂದ್ರೆ ಒಂದೇ ಹುಡುಗ ಇದ್ದ್ರೆ ಒಂದು ಬಸ್ ಕಳ್ಸಕ್ಕೆ ಕಷ್ಟ ಆಗ್ತದೆ.
ಅದ ಹಂಗೆ ಅದು ಅದು ಆಗಂಗಿಲ್ಲ, ಅದು ಹಂಗಿಲ್ಲ.
ಈಗ ಉದಾಹರಣೆಗೆ ಈಗ ಸಾಲುಟಿಗೆಯಿಂದ ಇಲ್ಲಿ ಬರೋ ಒಬ್ಬನೇ ಹುಡುಗಿದ್ರೆ ಆ ಸಂಸ್ಥೆ ಬಸ್ ಒಬ್ಬರಿಗೆ ಕಳ್ಸೋದು ಕಷ್ಟ ಆಗ್ತದೆ. ಬಟ್ ನೀವು ಹೇಳೋ ಸೂಚನೆ ನಾನು ಒಪ್ಕೋತೇನೆ. ಭಾಳ ಬರೋದ್ರಿಂದ ಅವರಿಗೆ ನಾನು ಅದನ್ನ
ಈಗ ಏನಾಗ ಇರ್ತಾವ ಮಕ್ಕಳು ಬೇರೆ ಅದಾರ ಅವರು ಇಂಡಿ ಡ್ರೈವರ್ ಇರ್ತಾರೆ ಅವರು.
ಇಲ್ಲ, ಅದನ್ನ ಮಾಡಿದ್ರೆ ನಾವು ಬಾಗಲೇ
ಒಂದು ಹತ್ತತ್ತು ಮಕ್ಕಳು ಇಪ್ಪತ್ತು ಮಕ್ಕಳು ಇದ್ದವ್ರು ಇಂಡಿದಾಗ ಬಿಟ್ಟರೆ ಇಂಡಿಂದವ್ರು ಮತ್ತೆ ಅವರು ಸೆಂಟ್ರಿಗೆ ಹೋಗ್ತಾರೆ.
ಖಂಡಿತ ಖಂಡಿತ ಇದನ್ನ ಇವತ್ತೇನೆ ಅದನ್ನ ಸಂಬಂಧಪಟ್ಟಂತ ಸಂಸ್ಥೆಯವರಿಗೆ ನಾನು.